ಆತ್ಮೀಯ ವಿದ್ಯಾರ್ಥಿಗಳೇ, ತಮಗೆಲ್ಲರಿಗೂ ನಮಸ್ಕಾರ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ಒಂದು ಹೂವು ಹೆಚ್ಚಿಗೆ ಇಡುತ್ತೀನಿ ಅನ್ನುವಂತಹ ಈ ಒಂದು ಪದ್ಯ ಭಾಗದಲ್ಲಿ ಬರುವಂತಹ ಕೆಲವೊಂದಷ್ಟು ಹಾಟ್ಸ್ ಪ್ರಶ್ನೆಗಳ ಕುರಿತು ನಾನು ಚರ್ಚೆ ಮಾಡ್ತಾ ಇದ್ದೀನಿ. ಇಲ್ಲಿ ಈ ಪದ್ಯ ಭಾಗದಲ್ಲಿ ಬರ್ತಕ್ಕಂತಹ ಮೊದಲನೇ ಪ್ರಶ್ನೆ ನೋಡಿ, ಒಂದು ಪದ್ಯ ಭಾಗವನ್ನು ಕೊಡ್ತಾರೆ ತಮಗೆ. ಮಾತೇ ಮರೆತು ಹೋಗಿದೆ ಕಣೆ ಎನ್ನುತ್ತಾನೆ ಫೋನು ಮಾಡಿದಾಗಲೆಲ್ಲ, ಮಾತಾಡು ಮಾತಾಡು ಆಡು ಮಾತಾಡುತ್ತಿರು ನಿಲ್ಲಿಸಬೇಡ ಗೋಗರೆಯುತ್ತಾನೆ. ಈ ಒಂದು ಸಾಲನ್ನು ಕೊಟ್ಟ, ಈ ಪದ್ಯವನ್ನು ಕೊಟ್ಟ ತಮಗೆ ಪ್ರಶ್ನೆ ಕೇಳಿದ್ದಾರೆ ನೋಡಿ. ಈ ಸಾಲುಗಳಲ್ಲಿ ವ್ಯಕ್ತವಾಗುವ ಭಾವ, ಇಲ್ಲಿ ಆ ಮುದುಕ ಏನು ಮಾತಾಡುವಂತಹ ಒಂದು ರೀತಿ ಏನಿದೆಯಲ್ಲ ಅದನ್ನು, ಆ ಭಾವವನ್ನು ಕುರಿತು ಇಲ್ಲಿ ಪ್ರಶ್ನೆಯನ್ನು ಕೇಳಿದ್ದಾರೆ. ತಮಗೆ ನಾಲ್ಕು ಆಪ್ಷನ್ಗಳನ್ನು ಕೊಟ್ಟಿದ್ದಾರೆ, ಗಮನಿಸ್ಬೋದು. ಒಂದನೇದ್ದು ಒಂಟಿತನದ ಚಡಪಡಿಕೆ, ಮಾತು ಮರೆತಿರುವ ಆತಂಕ, ಮೂರನೇದು ಮಾತಿನ ಮೇಲೆ ಇರುವ ಅಭಿಮಾನ, ನಾಲ್ಕನೇದು ಮಾತನಾಡುತ್ತಲೇ ಇರಬೇಕು ಎಂಬ ಹಂಬಲ. ಇಲ್ಲಿ ಆ ಮುದುಕ ಆ ಮುದುಕಿಗೆ ಫೋನು ಮಾಡಿರ್ತಕ್ಕಂಥ ಸಮಯದಲ್ಲಿ ಇಲ್ಲಿ ಯಾವಾಗ ಆ ಮುದುಕನ ಮಾತಿನಲ್ಲಿ ಬರುವಂಥ ಮಾತುಗಳು ಏನನ್ನು ಸೂಚಿಸ್ತತಿ ಅನ್ನುವಂತಹ ಒಂದು ವಿಷಯ ವಸ್ತುವನ್ನು ಇಲ್ಲಿ ತಮಗೆ ಕೇಳಿದ್ದಾರೆ ನೋಡಿ. ಮಾತೇ ಮರೆತು ಹೋಗಿದೆ ಕಣೆ ಎನ್ನುತ್ತಾನೆ ಫೋನು ಮಾಡಿದಾಗಲೆಲ್ಲ. ಅಂದರೆ ಆ ಮುದುಕ ಮುದುಕಿಗೆ ಫೋನ್ ಮಾಡಿದಾಗ ಮಾತೇ ಮರೆತು ಹೋಗಿದೆ ಕಣೆ ಅಂದರೆ ನನಗೆ ಮಾತೇ ಮರೆತು ಹೋಗಿದೆ ಅಂತಂದರೆ ನಾನು ಒಂಟಿತನದ ಭಾವವನ್ನು ಅನುಭವಿಸ್ತಾ ಇದ್ದೀನಿ ಅಂತಂದರೆ ಯಾರೂ ಕೂಡ ನನ್ನ ಜೊತೆ ಮಾತಾಡೋರಿಲ್ಲ ಅನ್ನುವಂತಹ ಒಂದು ಭಾವ ಇದರಲ್ಲಿದೆ. ಮಾತಾಡು ಮಾತಾಡು ಆಡು ಮಾತಾಡುತ್ತಿರು ನಿಲ್ಲಿಸಬೇಡ ಗೋಗರೆಯುತ್ತಾನೆ. ಈ ಪದ್ಯ ಭಾಗದಲ್ಲಿರುವಂಥ ಭಾವ ನೋಡಿ. ಒಂದನೇದ್ದು ಒಂಟಿತನದ ಭಾವ, ಹೌದಾ, ಚಡಪಡಿಕೆ ಅಂತೇಳಿ. ಇದು ನಿಮಗೆ ಸರಿಯಾಗಿರ್ತಕ್ಕಂಥ ಉತ್ತರ ಏನಪ್ಪ ಅಂದರೆ ಇದೇ ಆಗ್ತದೆ. ಯಾಕಂತಂದರೆ ಇಲ್ಲಿ ತಮಗೆ ಪದ್ಯ ಭಾಗದಲ್ಲಿ ನಾವು ಹೇಳಿದ್ದೀವಿ, ಅವನು ಆಸಾಮ್ ರಾಜ್ಯದಲ್ಲಿ ಇರ್ತಕ್ಕಂಥ ಆ ಮುದುಕ ಅವನಿಗೆ ಕನ್ನಡ ಭಾಷೆಯನ್ನು ಬಿಟ್ಟು ಬೇರೆ ಭಾಷೆ ಬರದೇ ಇರುವುದರಿಂದ ಅವನಿಗೆ ಮಾತನಾಡಲಿಕ್ಕೆ ಯಾರೂ ಕೂಡ ಅವನ ಹತ್ತಿರ ಇರೋದಿಲ್ಲ. ಅದಕ್ಕೋಸ್ಕರವಾಗಿ ಅವನು ಮಾತಾಡಿದರೆ ಮುದುಕಿ ಹತ್ರನೇ ಮಾತಾಡಬೇಕು. ಅದಕ್ಕೋಸ್ಕರವಾಗಿ ಅವನಲ್ಲಿ ಅವನ ಸೊಸೆಯಾಗಿರ್ಬೋದು, ಅವನ ಮಕ್ಕಳಾಗಿರ್ಬೋದು, ಅಥವಾ ಅವನ ಮಗ ಆಗಿರ್ಬೋದು, ಹೊರಗಡೆ ಹೋದರೆ ಅವನು ಏಕಾಂಗಿಯಾಗಿ ಕೂಡಿರ್ಬೇಕಾಗ್ತದೆ.
ಇಲ್ಲಂತಂದರೆ ತನ್ನ ಮುದುಕಿಯ ಜೊತೆ, ತನ್ನ ಹೆಂಡತಿ ಜೊತೆ ಮಾತಾಡಬೇಕು. ಅದಕ್ಕೋಸ್ಕರವಾಗಿ ಇಲ್ಲಿ ಏನಾಗ್ತದೆ ಅಂತಂದರೆ ಒಂಟಿತನದ ಭಾ ಅಂದರೆ ಚಡಪಡಿಕೆ ಅಂತೇಳಿ, ಒಂಟಿತನದ ಚಡಪಡಿಕೆ. ಇಲ್ಲಿ ಮಾತು ಮರೆತಿರುವ ಆತಂಕ ಆಗೋದಿಲ್ಲ, ಮಾತಿನ ಮೇಲೆ ಇರುವ ಅಭಿಮಾನ ಆಗೋದಿಲ್ಲ, ಮಾತನಾಡುತ್ತಲೇ ಇರಬೇಕು ಎಂಬ ಹಂಬಲ ಇದು ಆಗೋದಿಲ್ಲ. ಈ ಒಂದು ಆ ಮುದುಕನ ಭಾವ ಏನು ಅಂತಂದ್ರೆ ಒಂಟಿತನ ಅನ್ನುವಂಥದ್ದು ಕಾಡ್ತದೆ. ಅಂದರೆ ಇಲ್ಲಿ ಮುದುಕಿಯನ್ನು ಬಿಟ್ಟರೆ ಯಾರೂ ಅವನ ಜೊತೆಗೆ ಮಾತಾಡೋರಿಲ್ಲ, ಅದಕ್ಕಾಗಿ ನೀನೇ ನನ್ನ ಜೊತೆ ಮಾತಾಡಬೇಕು. ಅದಕ್ಕೆ ನಾನು ಒಂದು ವೇಳೆ ನೀ ಫೋನನ್ನು ಕಟ್ ಮಾಡಿದರೆ, ನೀನು ಫೋನನ್ನು ಇಟ್ಟುಬಿಟ್ರೆ ನಾನು ಏಕಾಂಗಿಯಾಗಿರಬೇಕಾಗ್ತದ ಅನ್ನುವಂಥ ಒಂದು ಅರ್ಥ ಈ ಪದ್ಯ ಭಾಗದಲ್ಲಿರೋದ್ರಿಂದ ಅದು ಒಂದನೇ ಆಪ್ಷನ್ ಆಗ್ತದೆ, ಒಂಟಿತನದ ಚಡಪಡಿಕೆ ಅಂತೇಳಿ. ಇನ್ನು ನೆಕ್ಸ್ಟ್ ಬರ್ತಕ್ಕಂತಹ ಪ್ರಶ್ನೆಯನ್ನು ನಾನು ತಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ನೋಡಿ, ಇಲ್ಲಿ ಈಗಾಗಲೇ ಬಂದು ಬಿದ್ದಿರುವ ಅಗಣಿತ ಮೊರೆಗಳ ಒಟ್ಟಲಿಗೆ ಈಗ ಇನ್ನೊಂದು ಸೇರ್ಪಡೆ ಆ ಲೀಲಾ ಮಾತ್ರನಿಗೆ. ಅಂದರೆ ಈಗಾಗಲೇ ಬಂದು ಬಿದ್ದಿರುವ ಅಗಣಿತ ಮೊರೆಗಳ ಒಟ್ಟಲಿಗೆ ಈಗ ಇನ್ನೊಂದು ಸೇರ್ಪಡೆ ಆ ಲೀಲಾ ಮಾತ್ರನಿಗೆ ಎನ್ನುವಂಥ ಸಾಲನ್ನು ಕೊಟ್ಟ ಇಲ್ಲಿ ಕೇಳ್ತಾನೆ ನೋಡಿ ಪ್ರಶ್ನೆ. ಈ ಸಾಲುಗಳಲ್ಲಿ ಧ್ವನಿಸುತ್ತಿರುವ ಭಾವ ಅಂದರೆ ಈ ಒಂದು ಸಾಲಿನಲ್ಲಿರ್ತಕ್ಕಂಥ ಭಾವ ಅಂದರೆ ಮೂಲ ತಾತ್ಪರ್ಯ ಅರ್ಥ ಏನು ಅನ್ನೋದನ್ನು ಇಲ್ಲಿ ಕೇಳಿದ್ದಾರೆ ಅವರು, ಪ್ರಶ್ನೆ ಕೇಳಿದ್ದಾರೆ. ಇಲ್ಲಿ ನಾಲ್ಕು ಆಪ್ಷನ್ ಕೊಟ್ಟಿದ್ದಾರೆ ನೋಡಿರಿ. ದೇವರು ನಿರ್ಲಕ್ಷಿಸುವ ರೀತಿ ಒಂದನೇ ಆಪ್ಷನ್ ಇದು. ಎರಡನೇ ಆಪ್ಷನ್ನ ಪ್ರಾರ್ಥನೆಯ ತೀವ್ರತೆ. ಆಮೇಲೆ ಇಲ್ಲಿ ಮೂರನೇ ಆಪ್ಷನ್ ನೋಡಿರಿ, ಲೀಲಾ ಮಾತ್ರನ ಕೃಪೆಯ ಭಾರ. ಆಮೇಲೆ ಇಲ್ಲಿ ನಾಲ್ಕನೇ ಆಪ್ಷನ್ನ ವಯೋವೃದ್ಧರ ತಳಮಳ. ಇಲ್ಲಿ ಮುದುಕಿಯ ತಳಮಳ ಇದೆ ನಿಜ, ಆದರೆ ಇಲ್ಲಿ ದೇವ್ರ ಹತ್ರ ಪ್ರಾರ್ ಪ್ರಾರ್ಥನೆಯನ್ನು ಮಾಡಿಕೊಳ್ತಕ್ಕಂಥ ರೀತಿ ಒಂದು ಭಾವ ಇಲ್ಲಿರೋದ್ರಿಂದ ಅದಕ್ಕಾಗಿ ನೀವೇನು ಮಾಡಬೇಕು ಅಂದ್ರೆ ಇಲ್ಲಿ ಇದು ಆಪ್ಷನ್ ಆಗೋದಿಲ್ಲ, ದೇವರು ನಿರ್ಲಕ್ಷಿಸುವ ರೀತಿ ಈ ಸ್ಥಿತಿ ಇದಾಗೋದಿಲ್ಲ. ಇಲ್ಲಿ ಪ್ರಾರ್ಥನೆಯ ತೀವ್ರತೆ ಅಂತೇಳಿ ತಮಗೆ ಎರಡನೇ ಆಪ್ಷನ್ನ ಇದು ರೈಟ್ ಆಗ್ತದೆ. ಅದಕ್ಕಾಗಿ ತಾವು ಅರ್ಥ ಮಾಡ್ಕೋಬೇಕು, ಈ ಒಂದು ಆಪ್ಷನ್ ಹಾಕಬೇಕು. ಪ್ರಾರ್ಥನೆ ತೀವ್ರತೆ ಅಂತಂದರೆ ಏನು ಅಂತಂದರೆ, ಆ ಮುದುಕಿ ನಿನಗೆ ನಾನು ಪೂಜೆಯನ್ನು ಮಾಡುವಂಥ ಸಮಯದಲ್ಲಿ ನಿನಗೆ ಒಂದು ಹೂವನ್ನು ಹೆಚ್ಚಿಗೆ ಇಡ್ತೀನಿ ಅಂದರೆ ಪ್ರಾರ್ಥನೆಯನ್ನು ಅತಿ ಭಕ್ತಿಯಿಂದ ಅತ್ಯಂತ ನಾನು ಸಮರ್ಪಕವಾಗಿ ನಾನು ಹೆಚ್ಚು ಬೇಡಿಕೊಳ್ತಾ ನಾನು ಪ್ರಾರ್ಥನೆ ಮಾಡ್ತೀನಿ ಅಂದರೆ ಪ್ರಾರ್ಥನೆಯ ತೀವ್ರತೆ ಅಂದರೆ ಹೆಚ್ಚಿನ ಪ್ರಾರ್ಥನೆಯನ್ನು ಆ ಮುದುಕಿ ಮಾಡಿಕೊಳ್ತದೆ. ಅದಕ್ಕೋಸ್ಕರವಾಗಿ ಇಲ್ಲಿ ವಯೋವೃದ್ಧರ ತಳಮಳ ಆಗೋದೇನ್ರಿ ಅಂತ ನೀವು ಕೇಳ್ಬೋದು. ಒರೇ ವಯೋವೃದ್ಧರ ತರ ತಳಮಳ ಇದಾಗೋದಿಲ್ಲ ಅಂದರೆ ಈ ಸಾಲಿಗೆ ಸಂಬಂಧಪಟ್ಟಿರ್ತಕ್ಕಂಥ ಅರ್ಥ ಇಲ್ಲಿ ಬರೋದಿಲ್ಲ. ಈ ಪದ್ಯ ಭಾಗದಲ್ಲಿ ವಯೋವೃದ್ಧರ ತಳಮಳ ಇದೆ, ಅದನ್ನು ಒಪ್ಪೋಣ. ಆದರೆ ಈ ಒಂದು ಸಾಲಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಅರ್ಥ ಇಲ್ಲಿ ಪ್ರಾರ್ಥನೆಯ ತೀವ್ರತೆ ಬಗ್ಗೆ ಹೇಳೋದ್ರಿಂದ ಇದೇ ಸರಿಯಾಗಿರ್ತಕ್ಕಂತಹ ಉತ್ತರ ಆಗ್ತತಿ, ಇದು ಆಗೋದಿಲ್ಲ. ಅಂದರೆ ಇಲ್ಲಿ ಮಗು ಇಲ್ಲಿ ಸಾರಿ ಇಲ್ಲಿ ಆ ಮುದುಕಿ ಅಂದರೆ ಆ ಒಂದು ಪ್ರಾರ್ಥನೆ ಮಾಡ್ಕೊಳ್ತಕ್ಕಂಥ ರೀತಿ, ಬೇಡ್ಕೊಳ್ತಕ್ಕಂಥ ರೀತಿ ದೇವರಿಗೆ ಇರೋದ್ರಿಂದ, ಇಲ್ಲಿ ಪ್ರಾರ್ಥನೆ ಬಗ್ಗೆ ಸಂಬಂಧಪಟ್ಟಿರ್ತಕ್ಕಂಥ ವಿಷಯ ಇರೋದ್ರಿಂದ ಇಲ್ಲಿ ಎರಡನೇ ಆಪ್ಷನ್ ತಮಗೆ ಇಲ್ಲಿ ಸರಿಯಾದ ಉತ್ತರ ಆಗ್ತದೆ. ಇಂಥವುಗಳನ್ನು ನೀವು ಏನು ಮಾಡಬೇಕು ಅಂದರೆ ವಿಚಾರ ಮಾಡಿ ಬರೀಬೇಕು. ದಯವಿಟ್ಟು ಇನ್ನೊಂದು ಸಾರಿ ತೋರಿಸ್ತಾ ಇದೆ ನೋಡಿ. ಇಂಥ ಒಂದು ಪ್ರಶ್ನೆಗಳನ್ನು ತಾವು ದಯವಿಟ್ಟು ಸ್ವಲ್ಪ ಯೋಚನೆ ಮಾಡಿ ಬರೀಬೇಕು. ತಕ್ಷಣ ಭಾವೋದ್ವೇಗ ಕಂಡು ಅಲ್ಲಿ ತಪ್ಪು ಉತ್ತರವನ್ನು ದಯವಿಟ್ಟು ನೀವು ಅಲ್ಲಿ ಬರಿಬೇಡಿ. ಸ್ವಲ್ಪ ವಿಚಾರ ಮಾಡಿ ಆ ಪದ್ಯದ ಭಾವ ಅರ್ಥವನ್ನು ಅರ್ಥ ಮಾಡಿಕೊಂಡು ತಾವು ಬರಿಬೇಕು ಅಂಥೇಳಿ ತಮ್ಮಲ್ಲಿ ನಾನು ಕೇಳ್ಕೊಳ್ತೀನಿ. ಇನ್ನು ಮುಂದಿನ ಪದ್ಯದ ವಿಡಿಯೋವನ್ನು ನಾನು ನಂತರ ಅದನ್ನು ತಮಗೆ ಕಳಿಸುತ್ತೇನೆ. ಅಲ್ಲಿವರೆಗೂ ತಮಗೆಲ್ಲರಿಗೂ ನಮಸ್ಕಾರ.